Dear brothers and sisters, today we are going to meditate from Ephesians 2:13.
ಪ್ರಿಯ ಸ್ನೇಹಿತರೆ, ನಾವು ಈ ದಿನ ಎಫೆಸ 2ನೇ ಅಧ್ಯಾಯ 13ನೇ ವಚನವನ್ನು ಧ್ಯಾನಿಸಲಿದ್ದೇವೆ.
Now in Christ Jesus, you once were far away have been brought near by the blood of Christ.
ಈಗಲಾದರೂ ಮೊದಲು ದೂರವಾಗಿದ್ದ ನೀವು ಕ್ರಿಸ್ತ ಯೇಸುವನ್ನು ಸೇರಿದವರಾಗಿದ್ದು ಆತನ ರಕ್ತದ ಮೂಲಕ ಸಮೀಪಸ್ಥರಾದಿರಿ.
The Bible says all have sinned and lost the glory of God.
ಸತ್ಯವೇದ ಹೇಳುತ್ತದೆ, ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಹೊಂದದೇ ಹೋಗಿದ್ದಾರೆ ಎಂದು.
To bring us back to God, Jesus Christ had to be sacrificed.
ಪುನಃ ನಮ್ಮನ್ನು ದೇವರ ಕಡೆಗೆ ತರುವುದಕ್ಕಾಗಿ ಯೇಸು ಕ್ರಿಸ್ತನು ತನ್ನ ಪ್ರಾಣವನ್ನೇ ತ್ಯಾಗ ಮಾಡಬೇಕಾಯಿತು.
In the olden days, the priests, they shed the blood of the animals for their sins to be forgiven.
ಹಿಂದಿನ ದಿನಗಳಲ್ಲಿ ಯಾಜಕರು ಪಾಪ ಪರಿಹಾರಕ್ಕಾಗಿ ಪ್ರಾಣಿಗಳ ರಕ್ತ ಸುರಿಸುತ್ತಿದ್ದರು.
But here Jesus shed his blood on the cross to forgive all our sins.
ಆದರೆ ಇಲ್ಲಿ ಯೇಸು ಕ್ರಿಸ್ತನು ನಮ್ಮೆಲ್ಲಾ ಪಾಪಗಳನ್ನು ಕ್ಷಮಿಸುವುದಕ್ಕಾಗಿ ತನ್ನ ರಕ್ತವನ್ನು ಸುರಿಸಿದನು.
In Hebrews 10:19, the Bible says,
ಇಬ್ರಿಯ 10:19ರಲ್ಲಿ ಸತ್ಯವೇದ ಹೇಳುತ್ತದೆ,
we have confidence to enter the most holy place by the blood of Jesus.
ಯೇಸು ಕ್ರಿಸ್ತನ ರಕ್ತದ ಮೂಲಕ ಆತನ ಶರೀರವೆಂಬ ತೆರೆಯ ಮುಖಾಂತರ ದೇವರ ಸಮಕ್ಷಮದಲ್ಲಿ ಪ್ರವೇಶಿಸುವುದಕ್ಕೆ ನಮಗೆ ಧೈರ್ಯವುಂಟಾಯಿತು.
Through the blood of Jesus Christ, the Lord has brought us so close to Him.
ಯೇಸು ಕ್ರಿಸ್ತನ ರಕ್ತದ ಮೂಲಕ ದೇವರು ನಾವು ಆತನಿಗೆ ಇನ್ನೂ ಹತ್ತಿರವಾಗುವಂತೆ ಮಾಡಿದ್ದಾನೆ.
Actually, He has made peace with us.
ನೋಡುವುದಾದರೆ ಆತನು ನಮ್ಮೊಂದಿಗೆ ಸಮಾಧಾನ ಮಾಡಿಕೊಂಡಿದ್ದಾನೆ.
Our sin separated us from God.
ಪಾಪವು ನಮ್ಮನ್ನು ದೇವರಿಂದ ದೂರ ಮಾಡಿತ್ತು.
But then through the blood of Jesus, the Lord has brought peace to us.
ಆದರೆ ಯೇಸು ಕ್ರಿಸ್ತನ ರಕ್ತದ ಮೂಲಕ ದೇವರು ನಮಗೆ ಸಮಾಧಾನ ತಂದನು.
That's what the Bible says in Ephesians 2:14.
ಇದನ್ನೇ ಎಫೆಸ 2:14ರಲ್ಲಿ ನೋಡುತ್ತೇವೆ.
Jesus Himself is our peace.
ಯೇಸು ಕ್ರಿಸ್ತನು ತಾನೇ ನಮ್ಮ ಸಮಾಧಾನವಾಗಿದ್ದಾನೆ.
He destroyed the barrier, the dividing wall of hostility.
ಆತನು ತನ್ನ ರಕ್ತದ ಮೂಲಕ ಹಗೆತನದ ಗೋಡೆಯನ್ನು ಮುರಿದು ಹಾಕಿದ್ದಾನೆ.
Yes, because of the sacrifice of God through the shedding of the blood, we have been forgiven.
ಆತನು ಸುರಿಸಿದ ರಕ್ತದ ಮೂಲಕ ನಾವು ಕ್ಷಮಿಸಲ್ಪಟ್ಟಿದ್ದೇವೆ.
That's what we see in Romans 3:25.
ಇದನ್ನೇ ನಾವು ರೋಮಾಪುರ 3:25 ನೋಡುತ್ತೇವೆ.
Once when my mother was afflicted with cancer,
ಒಮ್ಮೆ ನನ್ನ ತಾಯಿ ಕ್ಯಾನ್ಸರ್ನಿಂದ ಬಾಧಿತರಾದಾಗ
my whole family were shattered because of that.
ಇಡೀ ಕುಟುಂಬದ ಹೃದಯವು ಈ ವಿಷಯದಿಂದಾಗಿ ಛಿದ್ರವಾಗಿ ಹೋಗಿತ್ತು.
My father also was so worried.
ತಂದೆಯೂ ಕೂಡ ಬಹಳ ಚಿಂತೆಗೆ ಒಳಗಾಗಿದ್ದರು.
He was with her in Vellore Hospital for 3 years.
ತಾಯಿಯ ಜೊತೆಯಲ್ಲಿ 3 ವರ್ಷಗಳ ಕಾಲ ವೆಲ್ಲೋರ್ ಆಸ್ಪತ್ರೆಯಲ್ಲಿ ತಂದೆ ಇದ್ದರು.
And one day he gave his heart to God.
ಒಂದು ದಿನ ಅವರು ತನ್ನ ಹೃದಯವನ್ನು ದೇವರಿಗೆ ಒಪ್ಪಿಸಿದರು.
He went to the chapel there
ಅವರು ಪ್ರಾರ್ಥನೆಯ ಡೇರೆಗೆ ಹೋದರು.
and asked forgiveness to God.
ಹೋಗಿ ದೇವರಲ್ಲಿ ಕ್ಷಮೆಯಾಚಿಸಿದರು.
He cried profusely.
ಅವರು ಬಹಳವಾಗಿ ಅತ್ತರು.
He knelt down,
ಅವರು ಮೊಣಕಾಲೂರಿದರು.
fell flat on the floor,
ಅವರು ನೆಲದಲ್ಲಿ ಬೋರಲ ಬಿದ್ದರು.
and cried out, saying, Lord, I give my heart to you. Will you heal my wife?
ಅವರು ಹೇಳಿದರು, ದೇವರೇ, ನನ್ನ ಹೃದಯವನ್ನು ನಿನಗೆ ಒಪ್ಪಿಸುತ್ತೇನೆ, ನನ್ನ ಪತ್ನಿಯನ್ನು ಗುಣಪಡಿಸಬಲ್ಲಿಯಾ ಎಂದು.
My mother, who crossed that chapel, happened to see him crying.
ನನ್ನ ತಾಯಿ ಆ ಪ್ರಾರ್ಥನಾ ಮಂದಿರದ ಹತ್ತಿರದಿಂದ ಹಾದು ಹೋಗುವಾಗ ನನ್ನ ತಂದೆ ಅಳುತ್ತಿರುವುದನ್ನು ನೋಡಿದರು.
My mother was the one who was praying for the transformation of my father.
ನನ್ನ ತಂದೆ ಬದಲಾಗಬೇಕೆಂದು ಬೇಡುತ್ತಿದ್ದವರು ನನ್ನ ತಾಯಿ.
When she saw her husband kneeling down before God,
ಅವರು ಯಾವಾಗ ತನ್ನ ಗಂಡ ದೇವರ ಮುಂದೆ ಮೊಣಕಾಲೂರಿರುವುದನ್ನು ನೋಡಿದರೋ,
she shouted praises to God.
ಅವರು ಗಟ್ಟಿಯಾಗಿ ದೇವರಿಗೆ ಸ್ತೋತ್ರ ಹೇಳಲು ಪ್ರಾರಂಭಿಸಿದರು.
She said to us, that was the happiest day for her.
ಅವರು ನಮ್ಮಲ್ಲಿ ಹೀಗೆ ಹೇಳುತ್ತಿದ್ದರು, ಆ ದಿನ ನನ್ನ ಜೀವಿತದ ಒಂದು ಉತ್ತಮ ದಿನವಾಗಿದೆ.
The Lord brings us closer to the throne of God through the blood of Jesus.
ಯೇಸುವಿನ ರಕ್ತದ ಮೂಲಕ ಆತನು ನಮ್ಮನ್ನು ದೇವರ ಸಮಕ್ಷಮಕ್ಕೆ ಬರಮಾಡುತ್ತಾನೆ.
After that, one after the other blessing came upon our family.
ನಮ್ಮ ಕುಟುಂಬದ ಮೇಲೆ ಒಂದರ ನಂತರ ಒಂದು
I got married to a man of God.
ನಾನು ದೇವ ಮನುಷ್ಯನನ್ನು ಮದುವೆಯಾಗಲು ಸಾಧ್ಯವಾಯಿತು.
My sister and my brothers were blessed after that.
ನನ್ನ ಸಹೋದರ ಸಹೋದರಿಯರು ಆನಂತರ ಆಶೀರ್ವದಿಸಲ್ಪಟ್ಟರು.
And then we said, as for me and my household, we will serve the Lord.
ನಂತರ ನಾವು ಹೇಳಿದೆವು, ನಾನು ನನ್ನ ಮನೆಯವರು ಯೆಹೋವನನ್ನೇ ಸೇವಿಸುವೆವು ಎಂದು.
How powerful is the blood of the Lord Jesus Christ?
ಯೇಸು ಕ್ರಿಸ್ತನ ರಕ್ತವು ಎಷ್ಟು ಬಲವಾಗಿದೆ ನೋಡಿರಿ.
Without the blood of Jesus Christ, our sins will never be forgiven.
ಯೇಸು ಕ್ರಿಸ್ತನ ರಕ್ತವು ಬಿಟ್ಟರೆ ಬೇರೆ ಯಾವುದರಿಂದಲೂ ಪಾಪ ಕ್ಷಮಾಪಣೆ ಇಲ್ಲ.
We are what we are because of the blood of Jesus.
ನಾವು ಏನಾಗಿದ್ದೇವೋ ಅದು ಯೇಸು ಕ್ರಿಸ್ತನ ರಕ್ತದ ಮೂಲಕವಾಗಿದೆ.
My aunt will very often say, "Blood of Jesus, blood of Jesus."
ನನ್ನ ಆಂಟಿ ಸಮಯ ಸಿಕ್ಕಾಗೆಲ್ಲ ಹೇಳುತ್ತಿರುತ್ತಾರೆ, ಯೇಸುವಿನ ರಕ್ತ, ಯೇಸುವಿನ ರಕ್ತ.
Whoever comes to her home, she would apply prayed oil upon them and say, "This is blood of Jesus, be healed."
ಅವರ ಮನೆಯನ್ನು ಭೇಟಿಯಾಗಲು ಯಾರೆಲ್ಲ ಬರುತ್ತಾರೋ ಅವರ ಮೇಲೆ ಪ್ರಾರ್ಥನಾ ಎಣ್ಣೆಯನ್ನು ಹಚ್ಚಿ, ಇದು ಯೇಸುವಿನ ರಕ್ತ, ಸ್ವಸ್ಥರಾಗಿರಿ ಅನ್ನುತ್ತಾರೆ.
1 John 1:7 says, the blood of Jesus Christ cleanses us from all sins.
1 ಯೋಹಾನ 1:7 ವಚನ ಹೇಳುತ್ತದೆ, ಯೇಸು ಕ್ರಿಸ್ತನ ರಕ್ತವು ಎಲ್ಲಾ ಪಾಪಗಳನ್ನು ತೊಳೆಯುತ್ತದೆ.
Will you give your heart to God, my brother, my sister?
ನೀವು ನಿಮ್ಮ ಹೃದಯವನ್ನು ಕೊಡುವಿರೋ ನನ್ನ ಸಹೋದರ ಸಹೋದರಿಯರೇ?
Do not neglect the blood of Jesus.
ಯೇಸುವಿನ ರಕ್ತವನ್ನು ನಿರ್ಲಕ್ಷಿಸದಿರಿ.
Your sin will separate you from God.
ಪಾಪವು ನಿಮ್ಮನ್ನು ದೇವರಿಂದ ದೂರ ಮಾಡುತ್ತದೆ.
Like my father, ask forgiveness to God even now.
ನನ್ನ ತಂದೆ ದೇವರಲ್ಲಿ ಈಗಲೂ ಕ್ಷಮೆಯಾಚಿಸುತ್ತಾರೆ.
He will gladly forgive you.
ದೇವರು ಸಂತೋಷದಿಂದ ನಿಮ್ಮನ್ನು ಕ್ಷಮಿಸುವನು.
Oh, Lord Jesus, I pray for such brothers and sisters now, Lord.
ಕರ್ತನಾದ ಯೇಸುವೆ, ಅಂಥ ಸಹೋದರ ಸಹೋದರಿಯರಿಗಾಗಿ ನಾನು ಈಗ ಪ್ರಾರ್ಥಿಸಲಿದ್ದೇನೆ.
Even now, forgive them, Lord.
ಈಗಲೂ ಅವರನ್ನು ಕ್ಷಮಿಸು ಎಂದು ಬೇಡುತ್ತೇನೆ.
Come on, brothers and sisters, cry out to God.
ಸಹೋದರ ಸಹೋದರಿಯರೇ, ದೇವರಿಗೆ ಮೊರೆಯಿಡಿರಿ.
Even now, the Lord is cleansing you with His blood.
ಈಗ ಕೂಡ ದೇವರು ತನ್ನ ರಕ್ತದಿಂದ ನಿಮ್ಮನ್ನು ತೊಳೆಯುತ್ತಿದ್ದಾನೆ.
Call out the name of Jesus.
ಯೇಸುವಿನ ನಾಮವನ್ನು ಹೇಳಿ ಕರೆಯಿರಿ.
Jesus, Jesus, forgive me, Lord.
ಯೇಸುವೆ, ಯೇಸುವೆ, ನನ್ನನ್ನು ಕ್ಷಮಿಸು ದೇವರೇ.
Give your heart to God.
ನಿಮ್ಮ ಹೃದಯವನ್ನು ದೇವರಿಗೆ ಒಪ್ಪಿಸಿರಿ.
Whoever you may be,
ನೀವು ಯಾರೇ ಆಗಿರಬಹುದು, ಮೊರೆಯಿಡಿರಿ ಈಗಲೇ.
cry out right now. Lord's nail-pierced hand is coming upon you.
ಮೊಳೆಯಿಂದ ಬಾಧಿತವಾದ ಹಸ್ತಗಳು ನಿಮ್ಮ ಮೇಲೆ ಬರುತ್ತಿವೆ.
Lord, save your people, Lord.
ನಿನ್ನ ಜನರನ್ನು ರಕ್ಷಿಸು ದೇವರೇ.
Bring them closer to you, Lord.
ಅವರು ನಿನಗೆ ಹತ್ತಿರವಾಗಲಿ.
Let the power of the blood of Jesus cleanse them all.
ಯೇಸು ಕ್ರಿಸ್ತನ ರಕ್ತದ ಬಲವು ಎಲ್ಲರನ್ನೂ ತೊಳೆಯಲಿ.
Totally transform.
ಸಂಪೂರ್ಣ ಬದಲಾವಣೆ,
Let them be totally transformed.
ಸಂಪೂರ್ಣವಾದ ಬದಲಾವಣೆ.
Let them have the confidence of having Jesus in them.
ಅವರ ಜೊತೆಯಲ್ಲಿ ನೀನಿದ್ದೀ ಎಂಬ ವಿಶ್ವಾಸವನ್ನು ಅವರು ಪಡೆಯಲಿ.
Father, bring them out of all the evil habits.
ಅವರ ಜೀವಿತದಲ್ಲಿರುವ ಬೇಡವಾದ ಸಂಗತಿಗಳಿಂದ ಹೊರಗೆ ತಾ.
Make them new.
ಅವರನ್ನು ನೂತನಪಡಿಸು, ಅವರನ್ನು ಶುದ್ಧಪಡಿಸು.
Make them holy. Lord, let your holiness be seen in your people.
ನಿನ್ನ ಜನರಲ್ಲಿ ನಿನ್ನ ಪರಿಶುದ್ಧತೆಯು ಕಾಣಲ್ಪಡಲಿ.
Thank you for touching each and every one and transforming them.
ಪ್ರತಿಯೊಬ್ಬರನ್ನು ಮುಟ್ಟಿ ನೀನು ಬದಲಾಯಿಸುವುದಕ್ಕಾಗಿ ಸ್ತೋತ್ರ.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you, dear friend.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ.
If you want to know more about Jesus,
ನಿಮಗೆ ಯೇಸುವಿನ ಬಗ್ಗೆ ಇನ್ನೂ ಹೆಚ್ಚಾಗಿ ತಿಳಿಯಬೇಕಾದರೆ
go to the nearest Jesus Calls Prayer Tower and grab a Bible for yourself.
ನಿಮ್ಮ ಹತ್ತಿರವಿರುವ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ಹೋಗಿ ನಿಮಗೋಸ್ಕರ ಒಂದು ಸತ್ಯವೇದವನ್ನು ಪಡೆಯಿರಿ.
The words that are in the Bible are Jesus.
ಸತ್ಯವೇದದಲ್ಲಿರುವ ವಾಕ್ಯಗಳು ಯೇಸುವೇ ಆಗಿದ್ದಾನೆ.
The more you read God's word, the more you will know about Jesus.
ಎಷ್ಟು ಹೆಚ್ಚಾಗಿ ಸತ್ಯವೇದವನ್ನು ಓದುತ್ತೀರೋ ಅಷ್ಟು ಹೆಚ್ಚಾಗಿ ಯೇಸುವನ್ನು ತಿಳಿಯುತ್ತೀರಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My dear friends, I'm excited to invite you to our Jesus Calls Arunachal Pradesh Prayer Festival
ಪ್ರಿಯ ಸ್ನೇಹಿತರೆ, ಅರುಣಾಚಲ ಪ್ರದೇಶದಲ್ಲಿ ನಡೆಯಲಿರುವ ಪ್ರಾರ್ಥನಾ ಉತ್ಸವಕ್ಕೆ ನಿಮ್ಮನ್ನು ಆಹ್ವಾನಿಸಲು ಉತ್ಸುಕನಾಗಿದ್ದೇನೆ.
on November 8th and 9th.
November 8, 9ನೇ ಕೂಟದಲ್ಲಿ
It's going to be at 3 p.m. each day.
ಪ್ರತಿದಿನ ಮಧ್ಯಾಹ್ನ 3 ಗಂಟೆಗೆ ಇರಲಿದೆ.
So please come, and I know we'll richly be rewarded by God's blessings.
ಬನ್ನಿರಿ, ಅತ್ಯಧಿಕ ಆಶೀರ್ವಾದ ಹೊಂದಿರಿ.